Hi friends, good morning. ಎಲ್ಲರಿಗೂ ಬೆಳಗಿನ ಶುಭೋದಯ. Welcome to Ambika Santosh kutumba vlogs.
ಬರ್ರಿ, ಇವತ್ತಿನ ಬ್ಲಾಗ್ ಸ್ಟಾರ್ಟ್ ಮಾಡಮ್. ನಮ್ಮ ಅಣ್ಣದವ್ರು ಚಹಾ ಕುಡ್ಲಿಕತ್ತಾರ ನೋಡ್ರಿ. ಇಲ್ಲತ್ತರ ಗೋಬಿ ಮತ್ತಂದ್ರೆ ಉಳ್ಳಾಗಡ್ಡಿ ಟಮಾಟೆ ಹೋಗಿ ಕೊಡ್ಲತ್ತಾರ ಪಲ್ಯ ಮಾಡಕ್ಕೆ. ಯಾಕಂದ್ರೆ ಈಗ ನಾ ವಿಡಿಯೋ ಎಡಿಟ್ ಮಾಡಕತ್ತಿದ್ರಿ, ಅದಕ್ಕೋಸ್ಕರ ಅವರು ನಾ ಹೋಗಿ ಕೊಡ್ತೀನಿ ಬಿಡವ್ವ, ನೀನು ಮಾಡ್ಕೊ ಅಂತಂದು ಕೆಸೆ ಬಿಟ್ಟಾರ. ಈಗ ಬಡ ಬಡ ಈಗ ಪಲ್ಯ ಮಾಡಂಬರಿ. ನೋಡ್ರಿ, ಈಗ ನಾ ಗೋಬಿ ಪಲ್ಯ ಮಾಡಕತ್ತೀನಿ. ಮಸ್ತ್ ಅನ್ನತ್ತ ನಮ್ಮ ಅತ್ತೆರು ಹೋಗಿ ಕೊಟ್ಟಾರ. ನಾ ವಿಡಿಯೋ ಎಡಿಟಿಂಗ್ ಮಾಡಕತ್ತಿದ್ದೆ. ಈಗ ಪಟ ಪಟ ಗೋಬಿ ಪಲ್ಯ ಮಾಡ ಮತ್ತೇನು ಮಾಡಮಂಟಿ, ಸಾಕಲ್ಲ. ಇನ್ನ ರಾತ್ರಿ ದಿನ ಉಸುಳಿ ಅದ, ಇನ್ನ ಸಾರು ಅದ, ಇನ್ನ ಅನ್ನ ಅದ, ಇನ್ನ ರೊಟ್ಟಿ, ಇನ್ನ ಬುಕ್ಕುಳ ಅಡಿಗೆ ಅದ. ನಾವೇ ಹೋಗ್ಬಿಟ್ಟಿವಿ, ಎಲ್ಲ ಬೊಕ್ಕು ಬೊಕ್ಕು ಅಷ್ಟು ಮಾಡ್ಯಾರ. ಬಂದನು ಉಂಡಿದಿಲ್ಲಲ್ಲ, ಹಂಗಂತ ಕೆಸಿನ ಇನ್ನ ಬೊಕ್ಕುಳಿಗೆ ಹಿಡಿದ. ಈಗ ಪಟ ಪಟ ಪಲ್ಯ ಮಾಡ್ತೀನಿ. ಅವ್ರು ಸಾಸಿ ಜೀರಿಗೆ ಕಲಸ್ಲತ್ತಾರಲ್ಲ, ಮತ್ತೆ ಕಲಸಾಗಿತ್ತು. ಜರ ದವಾಖಾನಿಗೆ ಹೋಗಿ ಬರ್ಬೇಕಲ್ಲತ್ತೀವಿ ನಾನು ಅಂಟಿ ಕಲ್ಸ್ಬೇಕಿಲ್ಲ. ಶೇಂಗಾ ಹುರಿಯೋ ಕಾರ್ಯಕ್ರಮ ನಡೆದ ನೋಡ್ರಿ ನಮ್ಮ ಮನ್ಯಾಗ. ಶೇಂಗಾದ ಹಿಂಡಿ ಕುಟ್ಟಬೇಕು, ಮತ್ತಂದ್ರೆ ಸಪ್ಪನ ಹಿಂಡಿನೂ ಕುಟ್ಟಬೇಕು. ಅದಕ್ಕೆ ಅತ್ತೆರು ಶೇಂಗಾ ಹುರ್ಲಿಕತ್ತಾರ ನೋಡ್ರಿ. ಈಗ ಸಪ್ಪನ ಹಿಂಡಿ ಮತ್ತಂದ್ರೆ ಶೇಂಗಾದ ಹಿಂಡಿ ಕುಟ್ಟಂಬಾರಿ. ಎಲ್ಲಿ ಬೇಕಾದ್ರೆ ಜಾಗ ಜಾಗ ಅದ ನೋಡಿ, ಎಲ್ಲಿ ಬೇಕಾದ್ರೂ ಸೋಸ್ಬೋದು. ಈಗ ಒಂದಿಷ್ಟು ಸಪ್ಪನ ಹಿಂಡಿ ಕುಟ್ಕೋತೀನಿ ರೀ, ಮತ್ತಂದ್ರೆ ಶೇಂಗಾದ ಹಿಂಡಿ ಕುಟ್ತೀನಿ. ಯಾಕಂದ್ರೆ ಈಗ ಪಲ್ಯದಾಗ ಹಾಕ್ಬೇಕಲ್ಲ, ಅದಕ್ಕೆ ಫಸ್ಟ್ ಸಪ್ಪನ್ ಕುಟ್ಕೋತೀನಿ. ಏಯ್! ನೋಡ್ರಿ, ಈಗ ಅಡ್ಗೆ ರೆಡಿ ಆಗ್ಯದ ನೋಡ್ರಿ. ಮಸ್ತನತ್ ಈಗ ಗೋಬಿ ಪಲ್ಯ ಮಾಡೀನಿ. ರಾತ್ರಿ ನಮ್ಮ ನಾದ್ನಿ ಮಂತ ಸಾರ ಮತ್ತಂದ್ರೆ ಈಗ ರೈಸ್ ಮಾಡಿರು, ನಮ್ಮ ಅತ್ತೆ ರೊಟ್ಟಿ ಮಾಡಿರು. ಉಸ್ಳಿ ಪಲ್ಯ ನಾನೇ ಮಾಡೋಗಿದ್ದು. ಇನ್ನ ಹಂಗೆ ಕೂತ ಇನ್ನ ರಾತ್ರಿನೂ ಗರಂ ಮಾಡೋದು, ನೀನು ಮಧ್ಯಾಹ್ನ ಗರಂ ಮಾಡೋದು, ಈಗ ಬೆಳಗ್ಗೆನೂ ಗರಂ ಮಾಡ್ಯಾದ ನೋಡಿ. ಈಗ ಇವತ್ತಿಂದು ಇಷ್ಟು ಊಟ ಅದ ನೋಡಿ. ಬರ್ರಿ, ಎಲ್ಲರೂ ಕಲ್ತು ಊಟ ಮಾಡಕತ್ತೀರ. ನೋಡ್ರಿ, ನಾನು ಶೇಂಗದ ಹಿಂಡಿ ಕುಟ್ಲತ್ತೀನಿ. ಉಪ್ಪು ಖಾರ ಹಾಕೊಂಡು ಬಿಟ್ಟದ ಇದ್ರಾಗ. ಮತ್ತಂದ್ರೆ ಈಗ ಬೆಳ್ಳುಳ್ಳಿ ಅದ ನೋಡ್ರಿ, ಇದು ಹಾಕಿ ಗರ್ರ ಅಂತ ಪೀಸ್ಕೊಂಡ್ಬಿಡ್ತೀನಿ ಇದಕ್ಕೆ ಈಗ.
ಫ್ರೆಂಡ್ಸ್, ಮಮ್ಮಿ ಈಗ ಶೇಂಗಾ ಕುಟ್ಲತ್ತ ಮಿಕ್ಸಿದಾಗ ಹಾಕ್ಲತ್ತ.
ಶೇಂಗದ ಹಿಂಡಿ ಅದ, ಹಿಂಡಿ.
ಹಿಂಡಿ ಅದ ನೋಡಿ.
ಶೇಂಗಾ ಹಿಂಡಿ ಅದ, ಶೇಂಗಾ ಹಿಂಡಿ.
ಆಯ್ತು, ಮುಗೀತು. ಆಯ್ತು ಏನು ಮಮ್ಮಿ? ನೋಡಂಬರ್ರಿ.
ಆಯ್ತು.
ಆಯ್ತು.
ನಾ ನೋಡ್ರಿ ಈಗ ಮಸ್ತನತ್ತ ಗಟ್ಟಿ ಗಟ್ಟಿ ಮೊಸರು ಕುಡ್ಲಿಕತ್ತೀನಿ ನೋಡಿ. ಸಕ್ಕರೆ ಹಾಕೊಂಡು ಕೆಸಿ ನಮ್ಮ ಹಂಗದ ನೋಡ್ರಿ ಮೊಸರು, ಎಕ್ದಮ್ ಗಟ್ಟಿ ಗಟ್ಟಿ ಅದ ನೋಡ್ರಿ. ಈಗ ನಮ್ಮ ಅಣ್ಣದವ್ರು ಇಬ್ರು ಊಟ ಮಾಡತ್ತಾರ. ಮಸ್ತನತ್ತ ಕೂತಾರ ನೋಡಿ ಇಬ್ರು ಅಣ್ಣದವ್ರು. ಹೆಂಗಾಗ್ಯದ? ಆ ಮಸ್ತ, ಸೂಪರ್. ಹೆಂಗಾಗ್ಯದ ಸುನೀತಾ? ಚಂದ ಆಗ್ಯದ. ಸುನೀತಾನು ಚಂದ ಆಗ್ಯದ ಎಲ್ಲತ್ತ. ಎಲ್ಲಕ್ಕಿಂತ ಚಂದ್ರೆ ಬೆಕ್ಕಿ ನಡದದ ಅಗಚಿకి. ಅದು ಹೆಂಗೆ ಮಕ್ಕೊಂಡದ ನೋಡಿ ಈಗ.
ಮಸ್ತ್ ಮನುಷ್ಯ ಹೆಂಗೆ ಮಕ್ಕೋತದ ಹಂಗೆ ಮಕ್ಕೋತದ. ಚಂದದಲ್ಲಮ್ಮ? ಸರಿ, ನೀವು ಊಟ ಮಾಡ್ರಿ, ನಾನು ನೀರು ಕೊಟ್ಟು ನಾ ಸ್ನಾನ ಮಾಡಿ ಬರ್ತೀನಿ. ಅಲ್ಲೇ ಒಳಗೆ ಅದ ನೋಡಿ. ನಂದು ಸ್ನಾನ ಎಲ್ಲ ಆಯಿತು, ನಾ ರೆಡಿ ಆಗೀನಿ. ಈಗ ನಾನು ನಮ್ಮ ಅತ್ತಿಬ್ರು ಕಲ್ಕಿಸಿಂದ ಪಟ್ ಅಂತ ಕಿಸಿನ ದವಾಖಾನಿಗೆ ಹೋಗಿ ಬರ್ತೀವಿ. ಜರ ಸಂತೋಷನ್ ಕೂಡ ಮಾತಾಡ್ಕೋತ ಕುಂತಿದ್ರಿ ನಾ ಫೋನ್ಯಾಗ. ಈಗ ರೀ ನಮ್ಮ ಊರಾಗ ಲೈಟ್ ಇಲ್ಲ ನೋಡ್ರಿ. ಈಗ ಪೂರಾ ಮೈ ಪತ್ ಪತ್ ಅಂದದ ನೋಡ್ರಿ. ಇನ್ನೇ ಹೀಗೆ ಮೈ ತಕೊಂಬಂದೀನಿ. ಏನು ಮಾಡ್ಬೇಕ್ರಿ, ಇಷ್ಟು ಅಂದ್ರೆ ಇಷ್ಟು ಗರ್ಮಿ. ಮಿಕ್ಕು ನಂಗೆ ಒಂದು ಗ್ಲಾಸ್ ನೀರು ಕೊಡಪ್ಪ ಕುಡ್ಲಿಕ್ಕ. ಇದು ದವಾಖಾನಿಗೆ ಹೋಗಿ ಬರ್ತೀನಿ. ನಾವು ಊಟ ಇಲ್ಲ, ಏನೇ ಇಲ್ಲ ನೋಡಿ ನಂಗೆ. ಬಡ ಬಡ ಈಗ ದವಾಖಾನಿಗೆ ಹಾಕಿ ನೋಡಿ.
लो, पी लो पानी थोड़ा सा। मैं पी लूंगा, मैं पी लूंगा, मैं। अब जा।
ನನ್ನ ಗಂಡ, ನನ್ನ ಮಕ್ಕಳು ನನಗೆ ಹಿಂಗೆ ಮಾಡ್ತಾರೆ ನೋಡ್ರಿ. ಇಷ್ಟೇ ಜೀವ ಮಾಡ್ತಾರೆ ನೋಡಿ. ನಂಗೆ ಲೈಫ್ನಾಗ ಹಿಂಗೆ ಇರೋದು ಇಷ್ಟ ರೀ. ನನಗೆ ಬೇರೆ ಏನೂ ಬೇಕಾಗಿಲ್ಲಪ್ಪ. ನಾ ಇಷ್ಟೇ ಹ್ಯಾಪಿ ಹ್ಯಾಪಿ ಆಗಿರ್ತಿಬೇಕಂತ ಆಸೆ ನನಗೆ. ಹಿಂಗೆ ಸಾಯ್ಬೇಕಂತನೂ ಆಸೆ ನನಗೆ. ಇಬ್ರು ಚಾವ ಮಾಡಬೇಡ್ರಿ, ಏನು ಹೇಳ್ತೀನಿ? ಓದ್ಕೋತ ಕುಂದವ್ರು ನೋಡಿ, ಹುಚ್ಚುಚ್ಚು ಮಾಡಿದ್ರೆ ಬಂದು ಹೊಡಿತೀನಿ ನೋಡಿ, ಏನು ಹೇಳ್ತೀನಿ? ನೋಡಿ ಹೋಗಮ್. ಈಗ ನಾನು ನಮ್ಮ ಅತ್ತೆ ಇಬ್ರು ಕಲ್ತ್ ಕೇಸಿಂದ ಈಗ ಸ್ವಲ್ಪ ದವಾಖಾನಿಗೆ ಹೋಗಿ ಬರ್ತೀವಿ. ಅವ್ರು ಗಾಡಿ ತೆಗೆದಿಡ್ಲತ್ತಾರ ನೋಡಿ. ಕಬ್ಬಿನ ಜ್ಯೂಸ್ ಕುಡ್ಲಿಕತ್ತಿ ನೋಡ್ರಿ. ಕಬ್ಬಿನ ಜ್ಯೂಸ್ ಕುಡ್ದು ದವಾಖಾನಿಗೆ ಹೋಗ್ತೀವಿ. ಆಟೋನೇ ಬಂದಿಲ್ಲ. ಮಾಮರ್ ಜೊತೆ ಮಾತಾಡತ್ತಾರ ಅತ್ತೆಯವರು. ಅವ್ರದ್ದು ಯೂಟ್ಯೂಬ್ ಚಾನಲ್ ಅದ ಅಂತ್ರಿ. ನಂದೆಲ್ಲ ವಿಡಿಯೋಸ್ಕೊಂಡು ನೋಡ್ತಾರಂತ ಕೇಳಿ ಭಾಳ ಖುಷಿ ಆಯ್ತು. ಅವ್ರನ್ನು ಸಿಂಗರ್ ಹರ ಅಂತ, ಪೇಂಟಿಂಗ್ ಅದು ಎಲ್ಲ ಮಾಡ್ತಾರಂತ. ನಿಮ್ಮ ಚಾನಲ್ ಹೆಸರು ಯಾವ್ದು ರೀ?
ಚಾನಲ್ ಗುರುನಾಥ್ ವಿಶ್ವಕರ್ಮ ಬಂದ್ರವಾಡ.
ಇನ್ನೊಮ್ಮೆ ಹೇಳ್ರಿ, ಇಲ್ಲಿ ಹೇಳ್ರಿ.
ಗುರುನಾಥ್ ವಿಶ್ವಕರ್ಮ ಬಂದ್ರವಾಡ, ಸಂಗೀತ ಕಲಾವಿದ.
ಅಚ್ಚಾ, ನೋಡೋರು ಸಿಂಗಿಂಗ್ ಅದು ಮಾಡ್ತಾರಂತ. ಯಾರಿಗೂ ಇಂಟ್ರೆಸ್ಟ್ ಇದ್ದಾರ, ನಿಮ್ಮ ಮನೆಗೆ ಏನಾರ ಫಂಕ್ಷನ್ ಇದ್ರೆ ಕರಿಬೋದು ನೋಡ್ರಿ ಅಣ್ಣಾಗ. ಮತ್ತ ಇಲ್ಲೊಬ್ಬರ ಅಣ್ಣ, ಅಣ್ಣ ಹಾಯ್ ಮಾಡು. ಎಲ್ಲ ನಮ್ಮ ಅಣ್ಣ ತಮ್ಮದವ್ರು. ಏ, ಇಲ್ಲಿ ಈ ಅಣ್ಣನ ಹಾಯ್ ಮಾಡು. ನಮ್ದೆಲ್ಲ ಅಣ್ಣ ತಮ್ಮದವ್ರು ಇವತ್ತು ಇಲ್ಲೇ ಸಿಗ್ಬಿಟ್ರ. ಭಾಳ ಖುಷಿ ಆಗ್ಲಕತ್ತದ. ನೋಡ್ರಿ, ಮಕ್ಕಳು ಎಷ್ಟು ಚಂದ ಆಟ ಆಡಕತ್ತಾರ ನೋಡ್ರಿ. ಹಾಲಿಡೇ ಎಂಜಾಯ್ ಮಾಡಕತ್ತಾರ ನೋಡೋರು. ಹಾಯ್ ಮಾಡ್ರೋ ಎಲ್ಲರೂ. ಕ್ರಿಕೆಟ್ ಆಡತ್ತಿ, ಹಾಯ್ ಮಾಡ್ರಿ ಎಲ್ಲರೂ. ನಾನು ನಮ್ಮ ಅತ್ತೆ ಇಬ್ರು ಈಗ ಹಾಸ್ಪಿಟಲ್ ಬಂದಿ ನೋಡಿ. ಇಲ್ಲಿ ಗೊಬ್ಬರದಾಗ ಗೌರ್ಮೆಂಟ್ ಹಾಸ್ಪಿಟಲ್ ಅದ. ಸೊ ಈಗ ನಾನು ನಮ್ಮ ಅತ್ತೆಯರು ಇಬ್ರು ಬಂದಿ ನೋಡ್ರಿ. ಇಲ್ಲಿ ಹಾಸ್ಪಿಟಲ್ ಅದ ನೋಡ್ರಿ ಇದು.
ನೋಡ್ರಿ, ನನಗೂ BP ಅದು ಚೆಕ್ ಮಾಡತ್ತಾರ, ನಾನು ತೋರಿಸ್ಕೊಂಡ, ಹಾಗೆ ನಮ್ಮ ಅತ್ತೆಯವ್ರನ್ನೂ ತೋರಿಸ್ಕೊಂಡು. ಡಾಕ್ಟ್ರು ಭಾಳ ಒಳ್ಳೆ ಇದ್ರು, ಭಾಳ ನೀಟಾಗಿ ಮಾತಾಡ್ತಿರು, ಭಾಳ ರೆಸ್ಪೆಕ್ಟ್ ಕೊಟ್ಟು ಮಾತಾಡಿದ್ರು. ಒಬ್ಬೊಬ್ಬರು ಹೆಂಗೆಂಗೋ ಮಾತಾಡ್ತಾರೆ ಗೌರ್ಮೆಂಟ್ ಹಾಸ್ಪಿಟಲ್ದಾಗ ಅಂತಾರೆ, ಬಟ್ ಇವ್ರು ಭಾಳ ಒಳ್ಳೆಯವ್ರು ಇದ್ದರು ಪಾಪ. ಅಪ್ಪಿ ಅಪ್ಪಿ ಅಂತೀನಿ ನೋಡಿ ಸರ. ಈ ಹುಡುಗಿ ಎಷ್ಟು ಚಂದ ಮಾತಾಡ್ದೆ, ಎಷ್ಟು ಚಂದ ಟ್ರೀಟ್ ಮಾಡಿದ್ರೆ ಆಕಿ. ಪಾಪು ಪಾಪು ಅನ್ಕೋತ ನಮ್ಮ ಅತ್ತಿಗೆ ನನಗೆ ಇಬ್ಬರು ತೋರಿಸ್ಕೊಂಬಂದೆ ನೋಡಿ. ಅವ್ರಿಗೂ ಆರಾಮಿರಲಾಗ್ಯದಲ್ರಿ. ಹೆಂಗೆ ಹೋಗಿ ಬಾ ಇಬ್ಬರು ತೋರ್ಸ್ಕೊಬರಮ ಅಂತ ಕೇಸಂದ್ರೆ ಇಬ್ಬರಿಗೆ ತೋರ್ಸ್ಕೊಂಬಂದೇವು. ಆದ್ರೆ ನಮ್ಮ ಇಬ್ಬರಿಗೆ ಗೋಲಿ ಸಿಗ್ಲಿಲ್ಲ ನೋಡ್ರಿ ಅಲ್ಲಿ.
ಇದು ಗೊಬ್ಬರ ಗೌರ್ಮೆಂಟ್ ಹಾಸ್ಪಿಟಲ್ ಅದ ನೋಡ್ರಿ. ಈಗ ತೋರಿಸ್ಕೊಂಡೇವು ನಾನು ನಮ್ಮ ಅತ್ತೆಯವರು. ಗೋಲಿ ಕೊಟ್ಟಾರ ನೋಡ್ರಿ. ಒಂದು ಅರ್ಧ ಹೊರಗೆ, ನನ್ನೂ ಎರಡು ಗೋಲಿ ಹೊರಗಿನವ ಮತ್ತು ನಮ್ಮ ಅತ್ತೆಯವ್ರದ್ದು ಮೂರು ಗೋಲಿ ಹೊರಗಿನವ, ಒಂದೊಂದು ಪ್ಯಾಕೆಟ್. ಸೊ ಈಗ ಅವು ತೊಗೊಂಡು ಕೆಸಿನ ಈಗ ಮನೆಗೆ ಹೋಗ್ತೀವಿ ನೋಡ್ರಿ. ಇಬ್ಬರು ತೋರಿಸ್ಕೊಂಡೀವಿ, ನಾನು ಅತ್ತೆ ಇಬ್ಬರು. ಸರಿಯಾಗನ ಡಾಕ್ಟರ್ ಅದೆಲ್ಲ. ಡಾಕ್ಟರ್ ಸರಿಯಾಗಿದ್ರು ಪಾಪ, ಭಾಳ ರೆಸ್ಪೆಕ್ಟ್ ಕೊಟ್ಟು ಮಾತಾಡ್ತಿರು, ಭಾಳ ಡಿಸೆಂಟ್ಲಿ ಮಾತಾಡ್ತೀವಿ. ಒಬ್ಬೊಬ್ಬರು ಹೆಂಗೆಂಗೋ ಮಾತಾಡ್ತಾರೆ, ಪಾಪ ಭಾಳ ಚಂದ ಮಾತಾಡತ್ತಿರು. ಹಂಗೆ ಹೊರಗೆ ಬರೋದಕ್ಕೆ ಬಸ್ ಬಂದಿದೆ, ಹೋಗ್ಲತ್ತೀವಿ. ದುಕಾನ್ ಬಂದೀವಿ ನೋಡ್ರಿ ನಾನು ನಮ್ಮ ಅತ್ತಿ ಸಾಮಾನು ತಗೊಳಕ. ಮೊನ್ನೆ ಎಲ್ಲ ಸಾಮಾನು ತೊಗೊಂಬಂದ್ರ ಅದರ ಬೆಳ್ಳುಳ್ಳಿ ಮತ್ತು ಒಂದು ಸ್ವಲ್ಪ ಏನೋ ಸಾಮಾನು ಖಲಾಸ್ ಆಗ್ಯಾವಂತ ತೊಗೊಂಡು ಗೆಸಿನ ಹೋಗ್ತೀವಿ ನೋಡ್ರಿ. ಅತ್ತೆಯವರು ಬೆಳ್ಳುಳ್ಳಿ ಚಟಾಸ್ಲತ್ತಾರ ನೋಡಿ, ಬೆಳ್ಳುಳ್ಳಿ ತಗೊಲತ್ತಾರ. ಯಾರು ಸೋಯಾಬೀನು ತೊಗೊಂಡಿವಿ ನೋಡ್ರಿ. ಅವೇಡ್ ಹಾಕಿ ಅಪ್ಪ, ಅವೇಡ್ ತೆಗದಲ್ಲ ಹಾಕದ್ ಬಿಟ್ಟಿಗೆ ಸೀನ ಎಡ್ಡೆ ಎಡ್ಡು ನೋಡ್ರಿ ಹೆಂಗೆ ಹೇಳ್ತಾನ ನೋಡ್ರಿ, ಹೆಚ್ಚಿಗೆ ಹಾಕಿವಂತ ನೋಡಿ. ಅದರ ಅಣ್ಣ ಕನ್ನಡ ಚಂದ ಮಾತಾಡತ್ತಾನ, ಅದಕ್ಕೆ ಜಾಸ್ತಿ ಖುಷಿ ಆಯ್ತು. ಮೆಡಿಕಲ್ ಬಂದೀವಿ ನೋಡ್ರಿ ದವಾ ತಗೊಲಕ್ಕ. ಹೊರಗಿಂದ ಒಂದಿಷ್ಟು ಬರ್ದು ಕೊಟ್ಟಾರ ನೋಡಪ್ಪ, ತಗೊಂಡು ಹೋಗಮ್ಮಂತ. ಅತ್ತಿಯವ್ರು ನೀರು ಕುಡ್ಲಿತ್ತಾರ. ಅಷ್ಟೇ ಬಿಸಿಲು ಅದ, ಅಷ್ಟೇ ಹಿಂಗೆ ದಗದಗಿನೂ ಆಲತ್ತದ, ಮಳಿ ಬರೋದಂಗೆ ಮೌಸಮ್ ಆಗ್ಯದ ನೋಡ್ರಿ ಫುಲ್. ನಮಗೆ ಗೋಲಿ ಸಿಗ್ಲಿಲ್ಲ ನೋಡ್ರಿ, ನಮಗೆ ಅಲ್ಲಿ ಗೊಬ್ಬರದಾಗೆ ಸಿಗ್ತಾವಂತ ಅಲ್ಲಕತ್ತಾರ. ನೋಡಮ್ ಬರ್ರಿ. ಕ್ರೀಮ್ ಬನ್ನ ದಿಲ್ ಪಸಂದ ತಗೊಂಡಿವಿ. ನಮ್ಮ ತಮ್ಮ ಜ್ಯೂಸ್ ಕೊಡ್ಸಣ, ಕುಡ್ದೀವಿ. ಎಲ್ಲಿ ಹೋಗಿನೂ ಹೋದ್ರ ಕಾಣಿಸ್ತದ. ಸುಮಂಗ್ಲ ಆಂಟಿ ಮಗ ಜ್ಯೂಸ್ ಕೊಡ್ಸಣ, ಕುಡ್ದು ಕೆಸಿನ ಹೊಲತಿ. ಮಳಿ ಅಂದ್ರೆ ಮಳಿ ಹೊಂಟದ ನೋಡ್ರಿ. ಐತಿ ಈಗ ಆಟೋದಾಗ ಕೂತೀವಿ ನೋಡ್ರಿ, ನಾವು ಮನಿಗೆ ಹೊಂಟಿವಿ. ಇದು ಹಿಂಗೆ ಹಿಡ್ಕೊಂಡು ಕೂತೀನಿ, ಮಳಿ ಅಂದ್ರೆ ಮಳಿ ಹೊಂಟದ. ನಮ್ಮ ಅಣ್ಣ ಹಿಂಗೆ ಕರ್ಕೊಂಡು ಹೊಂಟಾನ. ಹೊರಗೆ ನೋಡ್ರಿ ಮಳಿ ಹೆಂಗೆ ಹೊಂಟದ. ನೋಡ್ರಿ, ನಾ ದವಾಖಾನಿಗೆ ಹೋಗಿ ಹೋಳಿಗೆ ಉಳ್ಳತ್ತೀನಿ ನೋಡ್ರಿ ನಾ. ಎಲ್ಲ ಒಂದ್ ಮನಿಗೆ ಬಂದೀನಿ ನೋಡ್ರಿ ನಾ. ಎಲ್ಲ ಒಂದ್ ಸಂತೋಷ ಅವ್ರ ಅತ್ತಿ ಮನಿಗೆ ಬಂದೀನ ನೋಡ್ರಿ. ಚಂದ ಗಾಳಿ ಹೊಂಟದ, ಚಿಟಿ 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 ಮಳಿ ಹೊಂಟದ. ಮಳೆಗೆ ಕೂತೀನಿ, ಯಾಕಂದ್ರೆ ನನಗೆ ಒಟ್ಟು ದಗದಾಗ ಅಲ್ಲಗತ್ತದ ಒಂದು ಸೋನ. ಅಲ್ಲಿ ನೋಡಿ ಕುರಿ ನೋಡ್ರಿ ಎಷ್ಟು ಚಂದ ಮೇಲಕತ್ತವ. ಮಳಿ ನೋಡ್ರಿ ಎಷ್ಟು ಚಂದ ಚಿಟಿ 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 ಹೊಂಟದ. ಅವಾಜ ಕೇಳ ಹೊಂಟಿರ್ಬೇಕಾರ್ರಿ ಈಗ. ಹನಿ ಹನಿ ಕಡ್ಲಿ ಕಾಣಿಸ್ಲತ್ತದಿಲ್ಲ? ಕಾಣಿಸಕತ್ತದ ನೋಡ್ರಿ ಈಗ. ಮಳಿ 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 ಮಳಿ.
ಅಂದ್ರೆ ಮಳೆಗೆ ಕೂತೀನಿ ನೋಡ್ರಿ ನಾನು. ನನಗೆ ಅಷ್ಟು ಇದು ಆಗ್ಲಕತ್ತ ತ್ರಾಸ, ಅದಕ್ಕೆ ಆರಾಮ್ಸೆ ತಣ್ಣಾಗ ಮಳೆಗೆ ಕೂತ್ಬಿಟ್ಟಿನಿ ನಾ. ಬ್ಯಾಡೇ ಬೇಡ ಇನ್ನು ಅಂತ. ಈ ಕಡೆ ಮಡ್ಡಿ ಮ್ಯಾಗ ಬಂದೀವಿ, ನಮ್ಮ ಮನೆ ಆ ಕಡೆ ತೆಳಗಾಗ್ತದ, ನಾ ಈ ಕಡೆ ಮಡ್ಡಿ ಮ್ಯಾಗ ಬಂದೀನಿ. ಇದು ಗೋಧಿ ಅದು ನೋಡುವಾಗ ಸಲ ಬಂದೀವಿ. ನಮ್ಮ ಅತ್ತೆನ ನಮ್ಮ ನಾದ್ನಿಯವ್ರಿಗೆ ಬೇಕತ್ತ ಅದಕ್ಕಂತ ಬಂದೀವಿ. ನಮ್ಮಲ್ಲಂತೂ ಅದ ನಮ್ಮ ಹೊಲ್ದು ಬಂದಿತ್ತು. ನಮ್ದು ಒಂದು ಎರಡು ಚೀಲ ನಂಬಲ್ಲವ, ಎರಡು ಚೀಲ ಗೋಧಿ ಮತ್ತು ಎರಡು ಚೀಲ ಜೋಳ, ಒಂದು ಚೀಲ ಬ್ಯಾಳಿ ಎಲ್ಲ ನಮ್ಮ ಮನೆಗೆಲ್ಲ ಅವ. ನಮಗೆ ಅತ್ತೆ ನಾದ್ನಿಯವ್ರಿಗೆ ಬೇಕಂತ ಅದಕ್ಕೋಸ್ಕರ ಮತ್ತು ಅತ್ತೆಯವ್ರು ನೋಡೋಕೆ ಬಂದಾರ, ನೋಡೋಗ. ನೋಡ್ರಿ ಈಗ ಎಲ್ಲ ಮಂಟಿ ಅಂಗನವಾಡಿ ಮುಗಿಸ್ಕೊಂಡು ಹೊಂಟಾಳ. ನಮ್ಮ ಮಿಕ್ಕು ನೋಡ್ರಿ ಈಗ ಮುಂದೆ ಬಂದ ಕರ್ಲಿಕ್ಕೆ. ಮಿಕ್ಕು, ಏನು ಮಾಡಿದ?
ನಾನೇನು ಸಲುವಾಗಿ ಸ್ಯಾಂಡ್ವಿಚ್ ಮಾಡೀನಿ.
ಸ್ಯಾಂಡ್ವಿಚ್ ಮಾಡಿದಿ. ನೋಡ್ರಿ, ಗಡ್ಗಡ ಗುಡ್ಗುಡ ಹೆಂಗೆ ನಡ್ದದ ನೋಡ್ರಿ ಈಗ. ಫುಲ್ ಗಡ್ಗಡ ಗುಡುಗುಡ ಮಳಿ ಗಾಳಿ ಎಲ್ಲ ನಡ್ದದ ನೋಡ್ರಿ. ಇದು ಏನು ತಂದಾನೇನು? ಏನು ಮಾಡಿದ?
ಸ್ಯಾಂಡ್ವಿಚ್.
ಗುಗ್ರಿ ಹಾಕ್ಯಾಳ, ಗುಗ್ರಿ ಹಾಕ್ಯಾಳ.
ನಾಲ ಅದು.
ಈ ಕಡೆ ನಿಂದ ಈ ಕಡೆ ತೊಂಬ ನೋಡ ನೀವು.
ನಾಲ ಬರ್ಗರ್ನಾಗ ಮಾಡಿದ ಬರ್ಗರ್ ಬಿಟ್ಟವಿ. ಏ, ಈ ಕಡೆ ಬನ್ನಿ ಬಾ. ಏ ಬಾ ಏ.
ಏ ಬಾಯ್.
ಅರೆ, ನಿಂದ ಟೈಮ್ ಎಲ್ಲ ಆಟ. All all player.
ಈಗ ಅದು ಬಿಡು, ಇದು ಏನದ ನಿನ್ಗೆ?
ಇಲ್ಲ ನೋಡ.
ಅದು ಏನದ?
ಬಬ್ಲಿಗ ಈಕಿ ಈಕಿ ಕೇಳ ಹೆಂಗಾಗಿತ್ತು.
ಹೆಂಗಾಗಿ? ಚಂದಾಗಿತ್ತು.
ಏ, ಹೆಂಗಾಗಿತ್ತೆ? ಹ್ಞೂ ಇಲ್ಲ ಹಾನು.
ಹ್ಞೂ ಇಲ್ಲದ್ರೆ ಹಾನು ಅಂತ.
ಇವ ಏನ್ ಹಾಕಿ? ಸೋಯಾ ಸಾಸ್ ಹಾಕೋಣ.
ನೋಡಮ್. ಓಹೋ, ಸಾವ್ಕಾಸ ಚಿಕ್ಕು, ಹಂಗೆಲ್ಲ ಮಾಡಬಾರ್ದು.
फटेगा थोड़ा सा.
ಪರವಾಗಿಲ್ಲ.
बस थोड़ा सा.
ಏನೇನು ಹಾಕಿದ್ದು ಓಣ್ಣ ಇದ್ರಾಗ? ಭಾರಿ ಆಗ್ಯದ ಬಿಡೋಣ. ಅಣ್ಣ, ಅಣ್ಣ, ಈ ಕಡೆ ನೋಡು ಅಣ್ಣ, ಭಾರಿ ಆಗ್ಯದಣ್ಣ. ನನ್ನ ಮಗ ಎಷ್ಟು ಪ್ರೀತಿಯಿಂದ ನನ್ನ ಸಲುವಾಗಿ ಸ್ಯಾಂಡ್ವಿಚ್ ಮಾಡ್ಯಾನ ಅಂತ ತಿಂದು ನೋಡಂಬ, ಹೆಂಗಾಗ್ಯದ ಮಸ್ತ್ ಅನ್ನೋದು.
देखना नहीं है, बस खाली खाना है, बस खाना है खाली.
ಫಸ್ಟ್ ಕುನಿ, ಏನು ಆಡತ್ತಿದಿ? ಆಡಕ್ ಒಂದ್ ನಿಮಿಷನೂ ಆಗಲ್ಲ, ಬರೇ ಔಟೇ ಹತ್ತಾವ ನೋಡಿ ಇವು. ಈಗ ನಮ್ಮ ಚಿಕ್ಕೋಣ ಆಡ್ಲತ್ತ ನೋಡ್ರಿ. Wow, very good. ಆಡು, ಆಟ ಆಡು, ಚಂದ ಊಟ ಮಾಡು. ನಂಗೆ ಭಾಳ ಖುಷಿ ಆಗ್ತದ ನೀ ಹಿಂಗೆ ಮಾಡಿದ್ರೆ. ಬರೀ ಅಳ್ಕೋತ ಇರ್ತೀನಂತಾನ. ಮಿಕ್ಕ, ನೀ ಆಡ್ತೀಯ? ಕೇಳತ್ತ ಎಲ್ಲಿ ಹೋಯ್ತದ ಇವ ನೋಡ್ರಿ ಈಗ.
मम्मी, मेरा डिजिटल जेब है, देखो.
ಏ ವಾ!
ಹೆಂಗದ ಜೇಬ?
ಭಾರಿ ಅದ. ಹಂಗೆ ಮಳಿ ಹೊಂಟ ಚಿಟ್ಟಿ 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 ಅವ್ರು ಆಡ್ಲಕತ್ತಾರ ನೋಡ್ರಿ ಎಲ್ಲರೂ. ನೋಡ್ರಿ, ನಾನು ಚಿಂಪ ಆಡ್ಲಕತ್ತೀನಿ ನೋಡ್ರಿ. ನಮ್ಮ ಕಡೆಗೂ ಚಿಂಪ ಅಂತೀವಿ, ಚಿಂಪ.
ಚಿಂಪಾಂಜಿ.
ಈಗ ಅಕ್ಕಿಲ್ ಹಾಕ್ಲತ್ತಿ ನೋಡಿ. ಬರ್ರಿ, ಈ ಕಡೆ ಬರ್ರಿ ಕ್ಯಾಮ್ರಾಮ್ಯಾನ್. ಇಲ್ಲಿ ಬರ್ರಿ.
ಕ್ಯಾಮ್ರಾ. ವಾವ್!
ನಾನು ಆಡಿಲ್ಲ ಸಣ್ಣಗಿದ್ದಾಗ ಮನಾರ ಆಡಿ. ಒಂದ್ ಮನಿ ಐತ್ರಿ, ಈಗ ಎರಡನೇ ಮನಿ ಆಡ್ತೀವಿ.
इस पे जहाँ पे जाकर डाल, कुछ नहीं होता.
ಎರಡು ಮನಿ ಆಡ.
ಏನವ ಮಮ್ಮಿ ಅವ್ರಿಗೆ ಹೋಗ ಇದು ಎಲ್ಲ ತಂದೇಳು. ಇದು ಕ್ರೀಮ್ ಬನ್ ಅದ, ದಿಲ್ ಪಸಂದ್ ಅದ, ಸೋಯಾಬೀನ್ ಅದ, ಬೆಳ್ಳುಳ್ಳಿ ಅದ, ಮತ್ತ್ ಉದ್ದಿನ ಬ್ಯಾಳಿ, ಇವೆಲ್ಲ ತಂದಾಳ. ನಾವಿದ್ದೆ ನಂಬರ್ರಿ. ಹೆಂಗದ ಇದು ಟೇಸ್ಟ್ ನೋಡಮ್. ಪ್ಲೇಟ್ ತರ್ತೀನಿ.
ಇಲ್ಲಿ ನೋಡ್ರಿ, ನಮ್ಮ ಅಣ್ಣದವ್ರು ಎಲ್ಲರೂ ಹ್ಯಾಂಗ್ ಮಾಡಿಟ್ಟಾರ. ಮಸ್ತ್ ಪ್ಲೇಟ್ ಅರೇಂಜ್ ಮಾಡ್ಯಾರ. ಒಂದೊಂದು ದಿಲ್ ಪಸಂದ ಒಂದೊಂದು ಕ್ರೀಮ್ ಬನ್, ಒಂದೊಂದು ದಿಲ್ ಪಸಂದ್ ಒಂದೊಂದು ಬ್ರನ್ ಏನಂತಾರೆ ಕ್ರೀಮ್ ಬನ್ ಇಟ್ಟಾರ. ಈಗ ಅವರೆಲ್ಲರೂ ತಿಂತಾರಂತ. ಈಗ ಹಿಡಿಯಪ್ಪ, ಒಯ್ ಬರ್ರಿ, ಎಲ್ಲರೂ ತಿನ್ರಿ ನೀವು.
ನೋಡ್ರಿ ಫ್ರೆಂಡ್ಸ್, ಮಮ್ಮಿ ಪಪ್ಪ ಜೊತೆ ಮಾತಾಡ್ರಿ. ನಾ ಹೊರಗೆ ಹೋಗಿದ, ಈಗ ಬಂದೆ ನೋಡ್ರಿ. ಇವ ಹ್ಯಾಂಗೆ ಮಕ್ಕೊಂಡ ನೋಡ್ರಿ, ನಂಗೆ ಹೊಡಕ್ಕೆ ಮಕ್ಕೊಂಡ. ಮಳೆ ಬರ್ಲತ್ತದ, ಎಲ್ಲರಿಗೆ ಆರಾಮ್ ತಪ್ಪಾರ. ಇವನಿಗೆ ಬ್ಯಾಗ ನೋಡಿ ಫ್ರೆಂಡ್ಸ್, ಮಮ್ಮಿ ಈಗ ಮ್ಯಾಂಗೋ ಕಟ್ ಮಾಡ್ಲತ್ತಾಳ.
ಅವನಿಗೇನೋ ಹಿಂಗೆ ಬೇಕಂತ ನೋಡ್ರಿ.
ಹಿಂಗ್ಲನ ಅದ್ರಾಗ ನೋಡಿದ್ ಯೂಟ್ಯೂಬ್ದಾಗ.
ಈಗ ಅದಕ್ಕೆ ಈಗ ಅವನಿಗೂ ಬೇಕಂತ ಮಾಡ್ಕೊಡು ಮಮ್ಮಿ, ನನಗೆ ಮಾಡ್ಕೊಡು ಮಮ್ಮಿ ಮಾಡಕತ್ತಾನ. ಈಗ ಸಂಜೆ ಊಟಕ್ಕೆ ನೋಡ್ರಿ, ಚಪಾತಿ ಮತ್ತಂದ್ರ ಮಾಡ್ಬೇಕಲ್ಲ ಕತ್ತೀನಿ.
ಇಲ್ಲಿ ಹಿಟ್ಟು ನಾದ. ಏ ಆಯ್ತು ನೋಡ. ಏ ಇನ್ನ ತಿಂತಿಂತಾವ.
ಏನೈತಿ, ಚೆನ್ನಾಗಿದೆ. Cute cute.
ನೋಡ್ರಿ ಫ್ರೆಂಡ್ಸ್, ಈಗ ನಾಂದೇ ಪಪ್ಪಿಕಾಯಿ ಬೇಕು, ಪಪ್ಪಿಕಾಯಿ. ನಂಗೆ ಪಪ್ಪಿಕಾಯಿ ಮಮ್ಮಿ ಹೊಳ್ಕೊಳ್ಳೋದು. ಇದು ಮಾನಿಕಾಯ್ದು ಒಂದೇ ಪೀಸ್ ತಿಂದಿದ್ದಿಲ್ಲ ಮಮ್ಮಿ, ಭಾಳ ಸಣ್ಣ ಸಣ್ಣ ಇದ್ದು, ಅದಕ್ಕೆ ಇದು ತಿನ್ಲತ್ತಿನ ಪಪ್ಪಿಕಾಯಿ.
ನೋಡ್ರಿ ಫ್ರೆಂಡ್ಸ್, ನಾ ಪಪ್ಪಿಕಾಯಿ ನೋಡ್ರಿ, ಎಷ್ಟ್ ಸಣ್ಣ ಕೇಳ ನೋಡ್ರಿ ಈಕಿ. ಬಟ್ಟಿ ನೋಡ್ರಿ ಇವನು ತೋ. ಬಿಡು. ಓ, ಆ ಅಚ್ಚಾ, ಒಂದ್ ನೋಡ್ರಿ ಹ್ಯಾಂಗ್ ಬರ್ಲತ್ತ ನೋಡ್ರಿ. ಬಾ ಬಾ. ಆ, ಆ. ಬಾ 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 ಬಾ.
ಬಾ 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 ಬರ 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 ಬಾ. ಎತ್ತೋ ಹಂಗ ದಿಗಂಬ್ರಿಯಾಗಿ.
ಹ್ಯಾಂಗ್ ನಿಂತ ನೋಡ್ರಿ.
ಅಕ್ಕಿ ಪಪ್ಪಿಕಾಯಿ ತಿನ್ನೋದು ನೋಡ್ರಿ ನೀವೀಗ. ತಿನ್ನೋವ ತಿನ್ನು, ನೀ ಪಪ್ಪಿಕಾಯಿ ತಿನ್ನು. ಎಷ್ಟು ಚಂದಕ್ಕೆ ಎಷ್ಟು ಕ್ಯೂಟಾಗಿ ತಿಲ್ಲಕತ್ತಾಳ ನೋಡ್ರಿ ಅಕ್ಕಿ. ಆಮ್ ನ್ಯಾಮ್ ನ್ಯಾಮ್. ಈಗ ನೋಡ್ರಿ ಈಗ. ಈಗ ಆ ಇಣಚಿ ಇಣಚಿ ಜೋಗದಂಗ ಜೋಗತಾ ಬಾಯಾಗ ಸುಟಕತ್ತಾಳಾಗ.
ನೋಡ್ರಿ ಫ್ರೆಂಡ್ಸ್, ಈಗ ಮಮ್ಮಿ ಸೋಯಾಬೀನ್ ಪಲ್ಯ ಮಾಡ್ಲತ್ತಾಳ.
ಸೋಯಾಬೀನ್ ಪಲ್ಯ ಮಾಡಕತ್ತೀನಿ ನೋಡ್ರಿ. ಅಂದ್ರೆ ಸ್ವಲ್ಪ ಹಿಂಗ ಚಿಕನ್ ಸ್ಟೈಲ್ನಾಗೆ ಮಾಡ್ಬೇಕಂತ ಅನ್ನಕತ್ತೀನಿ.
ನೋಡ್ರಿ ಫ್ರೆಂಡ್ಸ್, ಈಗ ಮಮ್ಮಿ ಇದು ಸೋಯಾಬೀನ್ ಮಾಡಕ್ಕೆ ಈಗ ಪೇಸ್ಟ್ ಎಲ್ಲ ರೆಡಿ ಆಗ್ಯದ.
ನೋಡ್ರಿ, ಇದು ಮಸ್ತ್ ಅನ್ನತ್ತ ಫ್ರೈ ಆಗ್ಯದ ನೋಡ್ರಿ. ಹಿಂಗ ಆಗ್ಬೇಕು, ಒಂದ್ ಜರನು ವಾಸನೆ ಬರಬಾರ್ದು. ಈಗ ಹಿಂಗ ಬಿಡ್ಬೇಕು, ಹಿಂಗ ತಳ ಬಿಡ್ಬೇಕು ಇದು. ಯಾಕೆ ಹಿಂಗ ಇದ್ರಾಗ ನಾ ಸೋಯಾಬೀನ್ ಹಾಕ್ತೀನಿ. ಇದ್ರಾಗ ಏನೇನು ಹಾಕಿನಪ್ಪ ಅಂತಂದ್ರ, ಫಸ್ಟ್ ಎಣ್ಣೆ ಹಾಕೊಂಡಿನ್ರಿ. ಎಣ್ಣೆ ಹಾಕೊಂಡದ್ರಾಗ ಅಂದ್ರ ಕೊಬ್ಬರಿ ಮತ್ತಂದ್ರ ಟಮಾಟೆ, ಉಳ್ಳಾಗಡ್ಡಿ ಹುರ್ಕೊಂಡಿದ್ದಲ್ರಿ, ಅದು ಪೀಸ್ಕೊಂಡಿದ, ಅದು ಇದ್ರಾಗ ಹಾಕೀನಿ, ಎಣ್ಣೆ ಹಾಕೀನಿ. ಆಮೇಲೆ ಇದ್ರಾಗ ಅರಿಶಿಣ, ಖಾರ, ಉಪ್ಪು ಮತ್ತಂದ್ರ ಸ್ವಲ್ಪ ಇದು ಚಿಕನ್ ಮಸಾಲ ಹಾಕೀನಿ, ಮತ್ತಂದ್ರ ಧನಿಯಾ ಪೌಡರ್ ಹಾಕೀನಿ, ಮತ್ತಂದ್ರ ಮನೆ ಕುಟ್ಟಂತ ಮಸಾಲೆ ಇರ್ತದಲ್ಲ ಅದು ಹಾಕೀನಿ. ಅಲ್ಲ ಬೆಳ್ಳುಳ್ಳಿ ಪೇಸ್ಟ್ ಹಾಕಿ ಈಗ ಗರ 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 ತಿರ್ಗಿಸೀನಿ. ಈಗ ಹಿಂಡಿ ಕೇಸಿನ ಇದ್ರಾಗ ಈಗ ಬಡ ಬಡ ಹಾಕ್ಬಿಡ್ತೀನಿ. ಹಾಕಿ.
ಈಗ ನೋಡ್ರಿ ಫ್ರೆಂಡ್ಸ್, ಮಮ್ಮಿ ಹಾಕ್ಲತ್ತಾಳ.
ಹಾಂ, ಆಯ್ತು. ಈಗ ಹಾಕಿ ಒಂದೆರಡು ಸಿಟಿ ಮಾಡ್ಕೊಂಡಲ್ರಿ, ಸ್ವಲ್ಪ ನೀರು ಹಾಕಿ ಪಲ್ಯ ರೆಡಿ ಆಗ್ತದೆ. ಅವ್ರ ಅಜ್ಜಿ ಅಂದ್ರೆ ಚಪಾತಿ ಮಾಡತ್ತಾರೆ, ನಿಮ್ಮ ಅಜ್ಜಿ ಚಪಾತಿ ಮಾಡ್ತಾರೆ ನೋಡಿ.
ನೋಡ್ರಿ ಫ್ರೆಂಡ್ಸ್, ಈಗ ಆಯಿ ಚಪಾತಿ ಮಾಡ್ಲತ್ತಾಳ ನೋಡ್ರಿ.
ನೋಡ್ರಿ, ಈಗ ಸೋಯಾಬೀನ್ ಪಲ್ಯ ರೆಡಿ ಆಗ್ಯದ. ಮತ್ತಂದ್ರ ಮಸ್ತ್ ಬಿಸಿ ಬಿಸಿ ಜೋಳದ ರೊಟ್ಟಿ ರೆಡಿ ಆಗ್ಯದ, ಚಪಾತಿ ರೆಡಿ ಆಗ್ಯದ, ರೈಸ್ ಅದ ರೀ. ಬರ್ರಿ ಎಲ್ಲರೂ ಕಲ್ತ್ ಕೇಸಿಂದ್ರ ಊಟ ಮಾಡಕತ್ತಿರತ್ತ. ಹೆಂಗಾಗ್ಯದ ಏನು, ನಮ್ಮ ವಿಡಿಯೋಸ್ ಹೆಂಗೆ ಅನ್ಸ್ತದ ಅಂತ ಹೇಳ್ರಿ ನನಗೆಲ್ಲರೂ.
ನೋಡ್ರಿ, ನಮ್ದು ಎಲ್ಲರದು ಊಟ ಅದು ಎಲ್ಲ ಆಯ್ತು. ಮಸ್ತ್ ಅಂದ್ರೆ ಹೆಂಗಾಗಿತ್ತಪ್ಪ ಪಲ್ಯ?
ತುಂಬಾ ಚಂದ. ನಾ ಎರಡು ರೊಟ್ಟಿ ಉಂಡೆ.
ಮಿಕ್ಕು, ಪಲ್ಯ ಹೆಂಗಾಗಿತ್ತು?
ಮಮ್ಮ, ಚಂದ ಆಗಿತ್ತು.
ಸೋಯಾಬೀನ್ ಚಂದ
ಇನ್ನ ಅದ ತೋಪ ಮುಂಜಾ ಮತ್ತೆ ಉಣಕತ್ತೀವಿ. ಇವತ್ತ ದವಾಖಾನಿ ಹೋಗಿದ್ವಲ್ರಿ ನಾನು ನಮ್ಮ ಅತ್ತಿ ಇಬ್ರು ರೀ. ಅಲ್ಲಿ ಬಸ್ ಬಂತ್ರಿ, ಅಲ್ಲಿ ಗಬ್ಬೂರ ಗೌರ್ಮೆಂಟ್ ಹಾಸ್ಪಿಟ್ಲಿಗೆ ಹೋಗಿದ್ವಿ. ಸೊ ಅಲ್ಲಿ ನನಗ ಅವ್ರಿಗೆ ಹೊರಗಿಂದೆ ಗೋಲಿ ಬರ್ದ್ ಕೊಟ್ಟಿದ್ರು ಅವರು.
ಹಾಸ್ಪಿಟಲ್ ಹೋಗಿದ್ದು, ದವಾ ತಗೊಂಡು ಬಂದಿಲ್ಲ.
ಅದೇ ಅದೇ.
ಅರ್ಧ ಕೆಲಸ ಎಲ್ಲ.
ಅಲ್ಲಿ ಅವೈಲೇಬಲ್ ಇಲ್ಲಂತ್ರಿ ಗೋಲಿಗಳು. ಅವ್ರಿಗೆ ಒಂದ್ ಕೊಟ್ರ, ನನಗೆ ಎರಡು ಕೊಟ್ರ. ಮತ್ತೆ ಆಕ್ಚುಲಿ ಇಬ್ರಿಗೆ ನಾಲ್ಕು ನಾಲ್ಕು ಗೋಲಿಗಳು ಕೊಟ್ಟಿರ್ರಿ. ಸೊ ನಮ್ಮ ಅತ್ತೆಯವ್ರಿಗೆ ನನಗೆ, ಅದ್ರಾಗ ನಮ್ಮ ಅತ್ತೆಯವ್ರಿಗೆ ಒಂದೇ ಸಿಕ್ಕಿತ್ತು, ನನಗೆ ಎರಡು ಸಿಕ್ಕಿತ್ತಿನ. ನನಗೆ ಎರಡು, ಅವ್ರಿಗಿನ್ನ ಮೂರು ಸಿಗ್ಬೇಕಿತ್ತು. ಹೊರಗಿಂದೆ ತಗೋರಿ ಅವ್ರಂದ್ರು. ಯಾಕಲ್ ತಗೋ ಅಂತಂದು ಹಂಗೆ ಬಸ್ ಬಂತು, ನಾವು ಏರ್ ಬಂದ್ಬಿಟ್ವಿ. ಹೆಂಗೆ ಎಲ್ಲ ಮೆಡಿಕಲ್ದಾಗ ಸಿಗ್ತಾವ ಬಾ ಅಂತ ಕೇಸಿನ. ಎಲ್ಲಿ ಸಿಗಲ್ಲಾಗ್ಯಾವ್ರಿ ಅವು ಗೋಲಿಗಳು. ಏನು ಅವ್ರಿಗೆ ತಿಳಿಯಲಾಗ್ಯದ, ಅವ್ರಿಗೆ ಏನು ಅಲ್ಲತ್ತದ ಅದು ನನಗೆ ಗೊತ್ತಿಲ್ಲ. ಬಟ್ ಅವ್ರೇನಂದ್ರು, ಅಕ್ಕ ನಮಗೆ ಗೊತ್ತೂ ಆಗಲ್ಲಾಗ್ಯದ ಮತ್ತು ಅಲ್ಲೇ ಸಿಗ್ತಾವ್ರಿ ಗೋಲಿಗಳು ಅಲ್ಲತ್ತರು. ಇವತ್ತು ಗೋಲಿನೇ ಇಲ್ಲ ನೋಡಿ, ಇಬ್ರು ತೋರ್ಸ್ಕೊಂಬಂದ್ರು ವೇಸ್ಟ್ ಆಗ್ಬಿಟ್ಟದ ನೋಡಿ. ನೋಡಮ್, ನೈಟ್ ಟೈಮ್ ಸಿಕ್ಕರ ಅಲ್ಲೇ ಹೋಗ್ತೇನೆ, ಮೆಡಿಕಲ್ ತೊಗೊಂಡು, ಮೆಡಿಕಲಿಗೆ ಹೋಗಿ ತೊಗೊಂಬ. ಇವು ಈಗ ಕೈಕಾಲು ಬ್ಯಾನಿ, ಸ್ವಲ್ಪ ತಲೆ ಬ್ಯಾನಿ ಅದು ಅಲತ್ತದ, ಅದಕ್ಕೆ ಇವು ಗೋಲಿ ತೊಗೊಲಕತ್ತೀನಿ ನೋಡ್ರಿ ನಾ. ಏನು ಮಾಡಲಿ, ನಮ್ಮಲ್ಲೆಲ್ಲ ಎಕ್ಸ್ಟ್ರಾ ಗೋಲಿಗಳು ಇಟ್ಕೊಂಡೆ ಕೂತ. ಏ, ಹುಚ್ಚುಚ್ಚು ಮಾಡ್ಬೇಡ್ರಿ. ಇದಕ್ಕೆ ಹಿಂಗಾಗ್ಯದ ನೋಡ್ರಿ. ಮಳಿ ಅದೇ ಮಳಿ ಚಂತನ ಮಳಿ ಹೊಡೆದ, ಅದಕ್ಕೆ ನನಗೆ ಯಾಕೋ ಕೈ ಕಾಲು ಬಕ್ಕು ಬಳ ಬಳ ಅಲ್ಲಕತ್ತಂದ ನಾನು ಮಕ್ಕೊಂಡ್ಬಿಟ್ಟಿದ್ದೆ ಮಿಕ್ಕಣ್ಣ ಕರ್ಕೊಂಡು ಗೆಸ್ತೀನಿ. ಏ, ಚಾವ್ ಮಾಡ್ಬೇಡ್ರಿ ಇಬ್ರು. ಸೊ ಈಗ ಎಲ್ಲರದು ನಮ್ದು ಊಟದು ಎಲ್ಲ ಆಗ್ಯದ, ಎಲ್ಲ ಕಾರ್ಯಕ್ರಮ ಎಲ್ಲ ಮುಗಿಸ್ಕೊಂಡ್ ಬಂದಾರ ಅಣ್ಣದವರು. ಈಗ ಮನ್ಕೋತೀವಿ. ಎಲ್ಲರಿಗೂ ವಿಡಿಯೋ ಇಷ್ಟ ಆಯ್ತಂದ್ರೆ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡ್ರಿ. ಇದೇ ರೀತಿ ನಿಮ್ಮ ಪ್ರೀತಿ, ಅಭಿಮಾನ, ವಿಶ್ವಾಸ Ambika Santosh kutumba ಕೊಡ್ರಿ ಅಂತ ಹೇಳ್ಕೊತ ಎಲ್ಲರಿಗೂ ಬಾಯ್ ಬಾಯ್, ಎಲ್ಲರಿಗೂ ಗುಡ್ ನೈಟ್, ಎಲ್ಲರಿಗೂ ಶುಭರಾತ್ರಿ. ನಾವು ನಿಮ್ಮವ್ರು, ನೀವು ಅಂತ ಹೇಳ್ಕೊತ, ಹೆಣ್ಮಕ್ಳಿಗೆ ಮರ್ಯಾದೆ ಕೊಡ್ರಿ, ತಂದೆ ತಾಯಿಗೆ ಮರ್ಯಾದೆ ಕೊಡ್ರಿ, ನನ್ನವರು ತನ್ನವ್ರು ಅನ್ಕೊಂಡು ಬದಕ್ ಬಾಳಮಿ. ಏ, ಇಲ್ಲಿ ನೋಡ್ರೋ. ಎಲ್ಲರಿಗೂ ಬಾಯ್ ಬಾಯ್, ಎಲ್ಲರಿಗೂ ಶುಭರಾತ್ರಿ, ಎಲ್ಲರಿಗೂ ದೇವ್ರು ಒಳ್ಳೇದು ಮಾಡಲಿ.